Hello friends, welcome to my channel SK Garden Tips. ನಾನು ಸುಮತಿ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಕೊತ್ತಂಬರಿ ಸೊಪ್ಪಿನ ಬಗ್ಗೆ ಒಂದು ಒಳ್ಳೆ ಬೆಸ್ಟ್ ಐಡಿಯಾ ಕೊಡ್ತೀನಿ ನಿಮಗೆ. ಈ ಐಡಿಯಾದಿಂದ ನೀವು ಮಾಡಿದರೆ ನಿಮಗೆ 100% ರಿಸಲ್ಟ್ ಇರುತ್ತೆ, ಗ್ಯಾರಂಟಿಯಾಗಿ ಹೇಳ್ತೀನಿ ನಾನು. ಆದರೆ ನಾನು ಏನೇನು ಹೇಳ್ತೀನಿ ಅನ್ನೋದು ಮಾತ್ರ ಸ್ವಲ್ಪ ದಯಮಾಡಿ ಕ್ಲೀನಾಗಿ ಕೇಳಿಬಿಟ್ಟು ಅದನ್ನು ಆಮೇಲೆ ನೀವು ನಾಳೆಯಿಂದನೇ ಸ್ಟಾರ್ಟ್ ಮಾಡಿ. ಕೊತ್ತಂಬರಿ ಬೀಜ ನಾಳೆನೇ ಹಾಕಿ ನೋಡಿ, ನಿಮಗೆ ಒಂದು ವಾರದಲ್ಲಿ ತುಂಬ ಚೆನ್ನಾಗಿ ಬೆಳೆಯೋದು ನೀವೇ ನೋಡ್ತೀರಾ. ಇದಕ್ಕೊಂದು ಒಳ್ಳೆ ಸೀಕ್ರೆಟ್ ನಾನು ಹೇಳ್ತೀನಿ. ಅದು ಏನು ಅಂತ ಕೇಳೋಕ್ಕಿಂತ ಮುಂಚೆ ನನ್ನ ವೀಡಿಯೋ ನೀವು ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋ ಕೊನೆ ತನಕ ನೋಡಿ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಏನು ಅನಿಸ್ತಂತ ಕಾಮೆಂಟಲ್ಲಿ ಹೇಳೋದು ಮಾತ್ರ ಮರಿಬೇಡಿ, ಓಕೆನಾ? ಈಗ ನೋಡೋಣ. ತುಂಬ ಜನ ಏನು ಕೇಳಿದ್ರಂತೆ, ಕೊತ್ತಂಬರಿ ಸೊಪ್ಪು ಹಾಕಿದಾಗ ಸರಿಯಾಗಿ ಬೆಳೆಯಲ್ಲಕ್ಕ, ಎಷ್ಟು ದಿವಸ ಆದರೂ ಮೊಳಕೆನೇ ಬರಲ್ಲ ಅಂತ ಕೇಳಿದ್ದಾರೆ. ಅಂಥವರಿಗೋಸ್ಕರ ಇನ್ನೂ ಕೆಲವು ಟಿಪ್ಸು, ನಾನು ಹೊಸ ಹೊಸ ಟಿಪ್ಸನ್ನು ಆ್ಯಡ್ ಮಾಡಿಬಿಟ್ಟು ನಿಮ್ಗೆ ಈ ವಿಡಿಯೋ ಮಾಡ್ತಾಯಿದ್ದೆ. ಯಾಕಂತೇಳಿದರೆ ನಾನು ಕೂಡ ಈ ಗಾರ್ಡನಲ್ಲಿ ನಿತ್ಯ ವಿದ್ಯಾರ್ಥಿನೇ, ದಿನಾಗಲೂ ಕಲಿತಾ ಇರ್ತೀನಿ. ಹಳೇದು ಯಾವುದು ನಾವು ಫಾಲೋ ಆಗ್ತೀವೋ ಅದು ಕೆಲವೊಂದು ಸರ್ತಿ ಅದು ಸಕ್ಸಸ್ ಆಗದಿದ್ದವಾಗ ಹೊಸ ಪಾಯಿಂಟನ್ನು ನಾವು ಆ್ಯಡ್ ಮಾಡಿಬಿಟ್ಟು ಈ ಥರ ಮಾಡ್ಬೋದಾ, ಈ ಥರ ಮಾಡ್ಬೋದಾ ಅಂತ ಕಲ್ತ್ಬಿಟ್ಟು ನಾವು ಮಾಡ್ತಾಯಿರ್ತೀವಲ್ಲ, ಅದನ್ನೇ ಅನುಭವ ಅನ್ನೋದು. ಆ ಅನುಭವನ ನಿಮ್ಮ ಮುಂದೆ ಈಗ ತೆರೆದಿಡ್ತಾ ಇದ್ದೀನಿ, ನೀವು ಸ್ಕಿಪ್ ಮಾಡಲಾರ್ದು ನೋಡಿ, ಓಕೆ? ಸರಿ ನೋಡಿ ಫ್ರೆಂಡ್ಸ್, ನಮ್ಮಲ್ಲಿ ತುಂಬ ಸುಮಾರು ಜನ ನೋಡ್ತಾ ಇರೋದು ಸಮಸ್ಯೆ ಏನಂತೇಳಿದರೆ, ಕೊತ್ತಂಬರಿ ಸೊಪ್ಪು ಬೀಜ ಹಾಕಿದ್ರ ಮೇಲೆ ಸ್ವಲ್ಪ ಮೊಳಕೆ ಬರೋದಂತೂ ಒಂದು 50% ಆದ್ರೂ ಮೊಳಕೆ ಬರುತ್ತೆ. ಸ್ವಲ್ಪ ದಿನ ಆದ್ರ ಮೇಲೆ ಅದು ಈ ಥರ ಬಿದ್ದೋಗ್ತಾ ಇರುತ್ತೆ. ಈ ಥರ ಬೀಳೋಕ್ಕೆ ಹಲವಾರು ಕಾರಣಗಳಿದೆ. ಒಂದು, ಮೊಳಕೆ ಕಂಪ್ಲೀಟಾಗಿ ಬಾರದೇ ಇರೋಕ್ಕೂ ರೀಸನ್ ಇದ್ದಂಗೆ, ಆ ಮೊಳಕೆ ಬಂದ್ರ ಮೇಲೆ 1 ಇಂಚು 2 ಇಂಚು ಬೆಳೆದ್ರ ಮೇಲೆ ಈ ಥರ ಬಿದ್ದು ಹೋಗೋಕ್ಕೆ ಏನು ರೀಸನ್ ಅಂತ ಕೂಡ ತುಂಬ ಜನ ಕೇಳಿದೆ. ಯಾಕಂದರೆ ಈ ಥರ ಬಿದ್ದೋದ್ರ ಮೇಲೆ ಒಂದು 5-6 ದಿವಸ ಇರುತ್ತೆ, ಆಮೇಲೆ ಅದು ಹಾಗೆ ಕೊಳ್ತೋಗ್ಬಿಟ್ಟು ಸಾಯೋ ಚಾನ್ಸಸ್ ಇರುತ್ತೆ. ನೋಡಿ, ಇಲ್ಲೂ ನೋಡಿ, ನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ದು ಒಂದು ಸರ್ತಿ ಹಾಕ್ತವಾಗ ಹೀಗಾಗಿತ್ತು. ಯಾಕೆ ಗೊತ್ತಾ ಹೀಗಾಗಿದೆ? ಒಂದನೇ ರೀಸನ್ನು ಹೆವಿ ರೈನ್ಸ್. ಅಂದರೆ ನಾವು ವಾಟ್ರಿಂಗ್ ಮಾಡೋ ಪ್ರಾಬ್ಲಮಲ್ಲಿ ಕೂಡ ಈ ಥರ ಬೀಳುತ್ತೆ. ಅಂದರೆ ನಾವು ಮಳೆ ನಮ್ಮ ಕೈಯಲ್ಲಿರಲ್ಲ, ಮಳೆ ಬಂದಾಗ ಈ ಥರ ಬಿದ್ದೋಗೋದು ಸಹಜನೇ. ಇನ್ನೊಂದು, ಮಣ್ಣು ಸರಿಯಾಗಿರ್ಲಾರ್ದಿದ್ದು ಕೂಡ ಈ ಥರ ಆಗೋಕ್ಕೆ ರೀಸನ್ ಇರುತ್ತೆ. ಈ ಥರ ಬಿದ್ದೋಗೋಕ್ಕೆ ಮಣ್ಣು ನಮಗೆ ಕರೆಕ್ಟಾದ ಪೋರ್ಷನಲ್ಲಿ ನಾವು ಮಿಕ್ಸ್ ಮಾಡಲಾರ್ದಿದ್ರೆ ಈ ಥರ ಇರುತ್ತೆ. ಅಂದರೆ ಮಣ್ಣಲ್ಲಿ ಎರಡು ಥರವಾದಿರುತ್ತೆ. ಅಂದರೆ ನಾವು ಬೇರೆ ತರಕಾರಿ ಗಿಡಗಳಿಗೆ ಬೆಳೆಸೋದೇ ಬೇರೆ ಮಣ್ಣಿರುತ್ತೆ, ಅದನ್ನು ಬೇರೆ ಥರ ಪ್ರಿಪ್ರೇಷನ್ ಮಾಡ್ಕೊಬೇಕು. ಈ ಸೊಪ್ಪು, ಅದರಲ್ಲೂ ಮುಖ್ಯವಾಗಿ ಕೊತ್ತಂಬರಿ ಸೊಪ್ಪಿಗಂತೂ ಕಂಪ್ಲೀಟಾಗಿ ನೀವು ಬೇರೆ ಥರದ್ದೇ ಅದಿರೋ ಸಾಯಿಲ್ ಮಿಕ್ಸ್ಚರ್ ಮಾಡ್ಕೊಬೇಕಾಗತ್ತೆ. ಎಲ್ಲ ಗಿಡಗಳಿಗೂ ಮಾಡ್ದಂಗೆ ಈ ಥರದ ಸಾಯಿಲ್ ಮಿಕ್ಸ್ಚರ್ ಇದು ಏನಾದ್ರು ಬೀಜ ಹಾಕಿದರೆ ಈ ಥರ ಗ್ಯಾರಂಟಿ ಬಿದ್ದೋಗೋದಂತೂ ಬಿದ್ದೋಗುತ್ತೆ. ಈ ಥರ ಇದ್ದವಾಗ ಒಂದು ವೇಳೆ ಬದುಕ್ಬೋದು, ಯಾಕಂದ್ರೆ ನನ್ನ ಗಿಡ ಏನು ಸತ್ತೋಗಿಲ್ಲ, ಕೊಳತೋಗಿಲ್ಲ, ತುಂಬ ಚೆನ್ನಾಗಿದೆ. ಆದರೆ ಮಾತ್ರ ತುಂಬ ಡೆಲಿಕೇಟ್ ಆಗಿತ್ತು, ಅಂದರೆ ನೀಟಾಗಿ ಹೆಲ್ದಿಯಾಗಿ ಬೆಳೀಲೇ ಇಲ್ಲ. ಆಮೇಲೆ ಈ ಥರ ಬೀಳೋಕ್ಕೆ ಇನ್ನೊಂದು ರೀಸನ್ ಏನಂದರೆ, ಸರಿಯಾದ ಸೂರ್ಯನ ಬೆಳಕು ನಾವು ನೆಟ್ಟಂಥ ಈ ಬೀಜ ಹಾಕೋದ ಕಡೆ ಬಾರ್ದಿದ್ದರೆ ಈ ಥರ ಕೂಡ ಉದ್ದು ಲೆಂಗ್ತಿಯಾಗಿ ಬೆಳೆದ್ಬಿಟ್ಟು ಅದು ಬಿದ್ದು ಹೋಗುತ್ತೆ. ಅಂದರೆ ಬುಡದಲ್ಲಿ ಬಲ ಇರಲ್ಲ. ಅಂದರೆ ನಮಗೆ ಸೂರ್ಯನ ಬೆಳಕು ಕೂಡ ಕಂಪಲ್ಸರಿ ಅದಕ್ಕೆ ಬೇಕು. ಕನಿಷ್ಠ ಒಂದು 2-3 ಗಂಟೆನಾದ್ರು ಬಿಸಿಲು ಬೀಳೋ ಪ್ರದೇಶದಲ್ಲೇ ನಾವು ಬೀಜ ಹಾಕಬೇಕಾಗತ್ತೆ. ಆಮೇಲೆ ಇನ್ನೊಂದು ಬೀಜ. ಈ ಬೀಜ ಎರಡು ಥರದಲ್ಲಿರುತ್ತೆ. ಒಂದು ನಮ್ಮ ಮನೇಲಿ ಅಡುಗೆ ಮನೇಲಿ ಇರುವಂಥ ಬೀಜನೇ ನಾವು ಯೂಸ್ ಮಾಡ್ಕೊಬೋದು. ಎರಡನೇದಾಗಿ ಸೀಡ್ ಶಾಪಲ್ಲಿ ಸಿಕ್ಕುತ್ತಲ್ಲ ಕೊತ್ತಂಬರಿ ಬೀಜ ಅಂದರೆ ಕೊಡ್ತಾರೆ, ಅದನ್ನು ಕೂಡ ತಂದುಬಿಟ್ಟು ಹಾಕ್ಬೋದು. ಇದರಲ್ಲಿ ಎರಡು ಥರದ್ದಿರುತ್ತೆ, ನಾಟಿ ಇರುತ್ತೆ, ಹೈಬ್ರಿಡ್ ಇರುತ್ತೆ. ಯಾವ್ದಾರು ಹಾಕೋ ಪದ್ಧತಿ ಮಾತ್ರ ಒಂದೇ. ಗಿಡ ಬೆಳೆದ್ರ ಮೇಲೆ ಯಾವ ಥರ ಇರುತ್ತೆ ಅಂತ ಮುಂದೆ ನೋಡೋಣ. ಈ ನಾವು ಸೀಡ್ಸ್ ತಂದವಾಗ ಕಲರ್ ಕಲರ್ ಆಗಿರುತ್ತೆ. ಕಲರ್ ಇದೆಯಲ್ಲ ಅಂತ ನಾವೇನು ಫೀಲ್ ಆಗೋದು ಬೇಡ. ಯಾಕಂತ ಹೇಳಿದ್ರೆ ಅದು ಬೀಜ ಹಾಳಾಗಬಾರ್ದಂತ ಒಂದು ಕೆಮಿಕಲ್ಸ್ ಕೋಟ್ ಕೊಟ್ಟಿರ್ತಾರೆ ಅಷ್ಟೇ. ಯಾಕಂದರೆ ಅದನ್ನ ಅಡುಗೆಯಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಬಳಸಬಾರ್ದು. ಈ ಅಡುಗೆ ಮನೇಲಿದ್ದಂಥ ಬೀಜಗಳು ಎರಡು ಥರದಲ್ಲಿರುತ್ತೆ. ಒಂದು ಹೊಸದು, ಒಂದು ಹಳೇದು. ಹೊಸದು ಹೇಗೆ ಗುರ್ತಿಡಿಬೋದು ಅಂದರೆ ಲೈಟ್ ಗ್ರೀನ್ ಕಲರಲ್ಲಿರುತ್ತೆ, ಹಳೇದು ಸ್ವಲ್ಪ ಬ್ರೌನ್ ಕಲರಲ್ಲಿರುತ್ತೆ. ಹಳೇದು ಹಾಕಿದವಾಗ ಅದು ಮೊಳಕೆ ಬರಲ್ಲ. ಈಗ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಸೆಕ್ಷನ್ ಯಾವುದು ಅಂದರೆ ನಾವು ಮಣ್ಣು ಯಾವ ಥರ ತೊಗೊಬೇಕು, ಯಾವ ಥರ ಅದನ್ನು ಮಿಕ್ಸರ್ ಮಾಡ್ಕೊಬೇಕಂತ ನೋಡಬೇಕಾದ. ಈಗ ಬೇರೆ ನಾನು ಇಷ್ಟಕ್ಕೂ ಮುಂಚೆ ಹೇಳ್ದಂಗೆ ನಮ್ಮದು ಮಾಮೂಲಿ ಗಿಡಗಳಿಗೆ ಒಂದು 30% ಗೊಬ್ಬರ, 30% ಮಣ್ಣು, ಬೇರೆ ಇನ್ನೊಂದು 30% ಕೋಕೋಪೀಟು, ಮಣ್ಣು, ಮರಳು ಯಾವುದೋ ಒಂದು ಮಿಕ್ಸ್ ಮಾಡ್ಕೊತೀವಿ. ಆದರೆ ಈ ಸೀಡ್ಸ್ ಹಾಕಿದಾಗ ಅಂತಂದರೆ ಸೊಪ್ಪು ಹಾಕಿದಾಗ ಮಾತ್ರ 50% ಮಣ್ಣು, 50% ಗೊಬ್ಬರ ತೊಗೊಬೇಕು. ಇದು ಮಣ್ಣು ಜಾಸ್ತಿ ಲೂಸ್ ಇರಬಾರ್ದು. ಯಾಕಂದರೆ ಜಾಸ್ತಿ ಲೂಸ್ ಇದ್ದರೆ ಆ ಬೇರಿಗೆ ಬೇಕಾಗುವಂಥ ಶಕ್ತಿ ಇರಲಾರ್ದೆ, ಅಂದರೆ ಹಿಡಿದಿಟ್ಕೊಳ್ಳೋ ಶಕ್ತಿ ಇರಲಾರ್ದೆ ಆ ಗಿಡ ವೀಕ್ ಆಗಿಬಿಟ್ಟು ಬಿದ್ದೋಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ನಾವು ಅದಕ್ಕೆ ಬೇರೆ ಏನೂ ಹಾಕಬಾರ್ದು, ಲೂಸ್ ಇರಬಾರ್ದು, ಮಣ್ಣು ಲೂಸ್ ಇರಬಾರ್ದು. ಹಾಕಂತೇಳಿ ಅತಿ ಗಟ್ಟಿ ಇರಬಾರ್ದು. ಅಂದರೆ ಕೆಂಪು ಮಣ್ಣಲ್ಲೇ ಡೈರೆಕ್ಟಾಗಿ ಇಡೋಕ್ಕೆ ಬರಲ್ಲ. ಯಾವುದೇ ಥರದ ಗೊಬ್ಬರ ಕೂಡ ತೊಗೊಬೋದು. ಸ್ವಲ್ಪ ನೀಮ್ ಕೇಕ್ ಪೌಡ್ರ್ ಇದ್ದರೆ ಹಾಕಿ, ಅಂದರೆ ಕೈಬೇವಿನ ಹಿಂಡಿ ಇದ್ದರೆ ಒಂಚೂರು ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಮಣ್ಣಲ್ಲಿ ಬರುವಂಥ ವೈರಸ್ಸು, ಫಂಗಸ್ ಇಂಥದ್ದು ಬಾರ್ದಿದ್ದಂಗೆ ಅವಾಯ್ಡ್ ಮಾಡ್ಕೊಬೋದು. ಗೊಬ್ಬರ ನಿಮ್ಮಲ್ಲಿ ಹೊಸ ಫ್ರೆಶ್ ಆಗಿದ್ದರೆ ಮಾತ್ರ ಒಂದು ಸ್ವಲ್ಪ ಕಮ್ಮಿ ತೊಗೊಳ್ಳಿ, ಅಂದರೆ 40% ತೊಗೊಳ್ಳಿ, ಮಣ್ಣು ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಓಕೆನಾ? ಸರಿ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಯಾವ್ದು ನೋಡ್ಕೊಬೇಕಂದ್ರೆ ನೀರು ಹಾಕೋ ಪದ್ಧತಿ. ಈ ನೀರು ಹಾಕೋದ್ರಲ್ಲಿ ನಾನು ಒಂದು ಒಳ್ಳೆ ಮೆಥಡ್ ಹೇಳ್ತೀನಿ ಅಂತ ಹೇಳಿದ್ದೆ ನಿಮಗೆ. ಇದು ಏನಂತೇಳಿದರೆ, ನಾವು ನಾರ್ಮಲಾಗಿ ಏನು ಮಾಡ್ತೀವಿ, ಬೇರೆ ಗಿಡಗಳಿಗೆ ಪೈಪ್ ಹಿಡ್ಕೊಂಬಿಟ್ಟು ಪೈಪಲ್ಲಿ ನೀರು ಹಾಕ್ತೀವಿ, ಇಲ್ಲಾಂದರೆ ಜಗ್ಗಲ್ಲಿ ಹಾಕ್ತಾ ಇರ್ತೀವಿ. ಆವಾಗ ಏನಾಗುತ್ತೆ, ನಾವು ಅದೇ ಥರ ಈ ಸಣ್ಣ ಸಣ್ಣ ಗಿಡಗಳಿಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಅದು ಬಿದ್ದೋಗುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಕೈ ಹಿಡ್ಕೊಂಬಿಟ್ಟು ಚಿಮ್ಕಿಸ್ತಾರೆ. ಇದರಿಂದ ಕೂಡ ಅದು ದೊಡ್ಡ ದೊಡ್ಡ ಹನಿ ಏನಾದ್ರು ಬಿದ್ದುಬಿಟ್ರೆ ಸಣ್ಣ ಸಣ್ಣ ಮೊಳಕೆ ಬಂದಾಗ ಬಿದ್ದುಬಿಡುತ್ತೆ. ಆಮೇಲೆ ಅದು ಏಳಲ್ಲ, ಏಳದಿದ್ದವಾಗ ಆ ಗಿಡ ಸರಿಯಾಗಿ ನಮಗೆ ಬೆಳೆಯಲ್ಲ. ಇದು ಕೂಡ ಒಂದು ದೊಡ್ಡ ರೀಸನ್ ನಿಮಗೆ ಗಿಡ ಸರಿಯಾಗಿ ಬೆಳಿಲಾರ್ದಿದ್ದಕ್ಕೆ. ಒಂದು ಟಿಪ್ ಏನಂದರೆ, ನಾವೀಗ ಒಂದು ಪಾಟಲ್ಲಿ ನಾವು ಬೆಳೆಸ್ತಾ ಇದ್ದೇವೆ ಅಂದರೆ ಆ ಪಾಟ್ ಕೆಳಗೆ ಒಂದು ಪ್ಲೇಟ್ ಇಟ್ಬಿಟ್ಟು ಒಂದು ಸ್ವಲ್ಪ ಒಂದು ಅರ್ಧ ಇಂಚು 1 ಇಂಚ್ ಇದ್ದರೆ ಸಾಕಾಗುತ್ತೆ, ದೊಡ್ಡದೇನು ಬೇಕಾಗಲ್ಲ. ಆ ಪ್ಲೇಟಲ್ಲಿ ನಾವು ನೀರು ತುಂಬಿಸಿಟ್ಟಾಗ ಕೆಳಗಡೆಯಿಂದ ಡ್ರೈನೇಜ್ ಹೋಲಿಂದ ಮಣ್ಣು ನೀರನ್ನು ಹೀರ್ಕೊಂಡ್ಬಿಟ್ಟು ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ ನಿಮಗೆ. ಇನ್ನೊಂದು ಐಡಿಯಾ ಏನಂತ ಹೇಳಿದರೆ, ಹಳೆ ವಾಟ್ರ್ ಬಾಟ್ಲ್ ಇರುತ್ತಲ್ಲ, ಅದಕ್ಕೆ ಒಂದು ಸಣ್ಣದು ಕೆಳಗಡೆ ಒಂದು ಎರಡು ಮೂರು ಸಣ್ಣ ಸಣ್ಣ ಹೋಲ್ ಮಾಡಿದರೆ ಆ ಹೋಲಲ್ಲಿ ಚುಕ್ಕು ಚುಕ್ಕು ಚುಕ್ಕೆ ನೀರು ಬೀಳ್ತಾ ಇರುತ್ತೆ. ಇದನ್ನು ನಾವು ಗಿಡ ಆ ಪಾಟ್ ಮಧ್ಯದೊಳಗಿಟ್ಟರೆ ಮಣ್ಣು ನಿಧಾನವಾಗಿ ನೀರನ್ನು ಹೀರ್ಕೊಳ್ಳುತ್ತೆ. ಆವಾಗ ಕೂಡ ತುಂಬ ಚೆನ್ನಾಗಿ ಗಿಡಗಳು ಬೆಳೆಯುತ್ತೆ. ಓಕೆ, ಅಂದರೆ ಈ ಕೊತ್ತಂಬರಿ ಸಸಿಗಳು ಬೆಳೆಯುತ್ತೆ. ಆಮೇಲೆ ಬೀಜ ಹಾಕೋಕೆ ಇನ್ನೊಂದು ಮೆಥಡ್ ಹೇಳ್ತೀನಿ ನಾನು ನಿಮಗೆ. ನೋಡಿ, ಯಾವಾಗಲೂ ಈ ಥರ ಸಾಲು ಸಾಲು ಹಾಕಿದವಾಗ ಆಗ ಮೊಳಕೆ ಬಂದಿದ್ದಂಥ ಕೊತ್ತಂಬರಿ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಅದನ್ನೇ ನಾವು ಒಂದು ಸ್ವಲ್ಪ ರ್ಯಾಂಡಮ್ ಹಾಕಿದ್ವಿ ಅಂದ್ಕೊಳ್ಳಿ, ಅಂದರೆ ಹರವೆ ಬೀಜಗಳೆಲ್ಲ ಹಾಕ್ದಂಗೆ ಹರಡಿದ್ವಿ ಅಂದ್ಕೊಳ್ಳಿ, ಆವಾಗ ಸ್ವಲ್ಪ ಬೇಗ ಬೀಳೋಕ್ಕೆ ಚಾನ್ಸಸ್ ಇರುತ್ತೆ. ಅಂದರೆ ಒಂದಕ್ಕೊಂದು ಗಿಡ ತಾಗ್ದವಾಗ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಅದೇ ನಾವು ಸ್ವಲ್ಪ ಲೈಟಾಗಿ ದೂರ ದೂರ ಬೀಜ ಹಾಕಿದಾಗ ಮಾತ್ರ ಬೇಗ ಬೀಳೋಕ್ಕೆ ಕೂಡ ರೀಸನ್ ಇರುತ್ತೆ. ಇದು ನನ್ನ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ ನಾನು ನಿಮಗೆ, ಓಕೆನಾ? ಸರಿ. ಆಮೇಲೆ ಇನ್ನೊಂದು ಏನಂತೇಳಿದರೆ, ಗಿಡ ಅದು ಮೊಳಕೆ ಒಂದು ಅರ್ಧ ಇಂಚ್ ಬೆಳೆದವಾಗ, ಅಂದರೆ ಉದ್ದ ಆದವಾಗ ಅದಕ್ಕೆ ಸ್ವಲ್ಪ ಮೇಲ್ಮಣ್ಣು ಕೊಡೋ ಪದ್ಧತಿ ತುಂಬ ಬೆಸ್ಟ್ ಇದು. ಇದು ಹಳೆ ಕಾಲದ ಮೆಥಡ್. ನಮ್ಮ ಅಜ್ಜಿ ಅಮ್ಮ ಎಲ್ಲ ಏನು ಮಾಡ್ತಿದ್ರು ಅಂದರೆ, ಯಾವುದೋ ಹರವೆ ಬೀಜ ಹಾಕಿದವಾಗ ಅಥವಾ ಕೊತ್ತಂಬರಿ ಬೀಜ ಹಾಕಿದಾಗ ಈ ಲೆವೆಲಲ್ಲಿದ್ದಾಗ ಒಂದು ಸರ್ತಿ ಮರಳನ್ನು ಈ ಥರ ಒಂಥರ ಸ್ಪ್ರೆಡ್ ಮಾಡ್ತಿದ್ರು. ಅಂದರೆ ಒಳ್ಳೆ ನೈಸ್ ಮಣ್ಣನ್ನು, ಅಂದರೆ ಯಾವುದೇ ಥರ ಕಲ್ಲು ಅಥವಾ ಗೊಬ್ಬರದ ಉಂಡೆ ಇಲ್ಲಾರ್ದಿದ್ದಂಗೆ ನೋಡ್ಕೊಂಬಿಟ್ಟು ಒಂದು ಸರ್ತಿ ಹಿಂಗೆ ಹಾಕಿದರೆ ಅದರ ಮೇಲೆ ಆ ಗಿಡಕ್ಕೊಂದು ಸ್ವಲ್ಪ ಕಾಲು ಇಂಚಷ್ಟು ಸಪೋರ್ಟ್ ಸಿಕ್ಕುತ್ತೆ. ಅಂದರೆ ಅದರದ್ದು ಸ್ಟೆಮ್ಮಿಗೆ, ಅಂದರೆ ಕಾಂಡಕ್ಕೆ ಸ್ವಲ್ಪ ಶಕ್ತಿ ಬಂದಂಗೆ ಇರುತ್ತೆ. ಅಂದರೆ ಸ್ವಲ್ಪ ಮೇಲ್ಮಣ್ಣು ಕೊಡೋದು ಅಂತಾರೆ ಅದನ್ನು. ಇದ್ರ ಬಗ್ಗೆ ನಾನು ವೀಡಿಯೋ ಮಾಡಿ ಹೇಳ್ತೀನಿ ನಿಮ್ಗೆ. ಯಾಕಂತೇಳಿ ನಾನು ಹೇಳೋದನ್ನು ಕ್ಲೀನಾಗಿ ನಿಮ್ಗೆ ಅರ್ಥ ಆಗುತ್ತೋ ಇಲ್ವೋ. ನಾನು ಇದನ್ನು ವೀಡಿಯೋ ತೆಗಿಯೋಕ್ಕಾಗಲಿಲ್ಲ, ಯಾಕಂತೇಳಿದ್ರೆ ಇದೆಲ್ಲ ಹಳೇದು ವೀಡಿಯೋ ನಾನು ಮತ್ತೆ ಪುನಃ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಪ್ರೆಸೆಂಟಾಗಿ ಗಾರ್ಡನ್ ಮಾಡ್ತಿದ್ದಾಗ ನಿಮ್ಗೆ ಒಂದೊಂದನ್ನೇ ವೀಡಿಯೋ ಮಾಡಿ ತೋರಿಸ್ತಾ ಇರ್ತೀನಿ, ಈ ಥರ ಪಾಯಿಂಟ್ ನನ್ನ ನೆನಪಾದವಾಗೆಲ್ಲ, ಓಕೆನಾ? ಸರಿ. ಹೈಬ್ರಿಡ್ ಬೀಜ ಇರುತ್ತೆ ಅನ್ನಲ್ಲ, ಹೈಬ್ರಿಡಲ್ಲಿ ಏನಂತ ಹೇಳಿದ್ರೆ ಅದನ್ನು ನಾವು ಬೇರು ಸಮೇತ ಕೀಳಬೇಕಾಗಿಲ್ಲ. ಅದನ್ನು ನಾವು ಅದು ಎಲೆ ಬಂದಂಗೆ ಎಲೆನ ಮಾತ್ರ ಕಟ್ ಮಾಡ್ತಾಯಿದ್ರೆ ಪುನಃ ಚಿಗುರು ಬಂದು ನಮಗೆ ಯೂಸ್ ಮಾಡೋಕ್ಕೆ ಇದು ಈಸಿ ಆಗುತ್ತೆ. ಅಂದರೆ ಒಂದು 6 ತಿಂಗಳಾದರೂ ನಾವು ಅಂಥದ್ದು ಯೂಸ್ ಮಾಡ್ಬೋದು. ಆಮೇಲೆ ಸ್ವಲ್ಪ ಗಿಡನ ನಾವು ಹಾಗೆ ಬಿಟ್ವಿ ಅಂದರೆ ಅದರಲ್ಲಿ ಹೂವು ಬರುತ್ತೆ, ಹೊಸದಾಗಿ ಬೀಜ ಆಗುತ್ತೆ. ಬೀಜ ಯಾಕೆ ಅಂತೇಳಿದರೆ, ನಾವು ಪ್ರತಿ ಸರ್ತಿ ಸೀಡ್ ಶಾಪಿಗೆ ಹೋಗಿಬಿಟ್ಟು ಬೀಜ ತಂದ್ಕೊಳ್ಳೋಕ್ಕೆ ನಮ್ಗೆ ಅನುಕೂಲ ಇರುತ್ತೆ, ಒಂದೊಂದು ಸರ್ತಿ ಅನುಕೂಲ ಇರಲ್ಲ. ಅನುಕೂಲ ಇಲ್ಲಾರ್ದಿದ್ದಾಗ ನಮ್ಮ ಬೀಜ ನಾವೇ ತಯಾರು ಮಾಡಿಕೊಂಡ್ರೆ ನಮಗೆ ನೆಕ್ಸ್ಟ್ ಹಾಕೋಕ್ಕೆ ಈಸಿ ಆಗುತ್ತೆ. ಈ ಕೊತ್ತಂಬರಿ ಬೀಜನ ಯಾವಾಗಲೂ ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ಗ್ಯಾಪಲ್ಲಿ ಮತ್ತೆ ಮತ್ತೆ ಹಾಕ್ತಾಯಿದ್ರೆ ನಿಮಗೆ 365 ಡೇಸ್ ಕೂಡ ನಿಮ್ಗೆ ಕೊತ್ತಂಬರಿ ಸೊಪ್ಪು ಮನೇಲೇ ಇರುತ್ತೆ. ಬೇಸಿಗೆಯಲ್ಲಿ ಸ್ವಲ್ಪ ನೆರಳಲ್ಲಿಡಿ, ಈ ಮಳೆಗಾಲದಲ್ಲಿ ಮಳೆ ಬಾರ್ದಿದ್ದ ಜಾಗದಲ್ಲಿ ಇಡಬೇಕು. ಈ ಚಳಿಗಾಲದಲ್ಲಿ ಸ್ವಲ್ಪ ಬಿಸಿಲು ಬೀಳೋ ಕಡೆ ಇಟ್ಟರೆ ತುಂಬ ಚೆನ್ನಾಗಿ ಈ ಕೊತ್ತಂಬರಿ ಇದು ಗಿಡ ನಮಗೆ ಸಿಕ್ಕುತ್ತೆ, ಓಕೆನಾ? ಇವೆಲ್ಲ ಟಿಪ್ಸ್ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ನಿಮ್ಗೆ ಯಾವ ಪಾಯಿಂಟ್ ಆದರೂ ಅರ್ಥ ಆಗಲಿಲ್ಲ ಅಂದರೆ ಕಾಮೆಂಟಲ್ಲಿ ಕೇಳಿ, ನಾನು ಆ ಪಾಯಿಂಟ್ ಬಗ್ಗೆನೇ ಒಂದು ಕಂಪ್ಲೀಟಾಗಿ ಒಂದು ವೀಡಿಯೋ ಮಾಡ್ತೀನಿ ನಿಮಗೆ. ಯಾಕಂತೇಳಿದರೆ ಕೆಲವೊಂದು ಸರ್ತಿ ನನಗೆ ನಿಮ್ಗೆ ಯಾವ್ದು ಬೇಕಾಗುತ್ತೋ ನನಗೆ ಅರ್ಥ ಆಗಲ್ಲ. ನನಗಂತೂ ಇದ್ರ ಬಗ್ಗೆ ಅನುಭವ ಇದೆ, ಹೇಳ್ತಾ ಹೋಗ್ತೀನಿ. ಈಗ ಯಾವುದೋ ಬೀಜ ಹಾಕೋದು ಹೇಗೆ, ಬೀಜ ಹೇಗಿರುತ್ತೆ ಅಂತ ನಿಮ್ಗೆ ಒಂದು ಪಾಯಿಂಟಲ್ಲಿ ಅರ್ಥ ಆಗಲಿಲ್ಲ ಅಂದರೆ ಅಂಥ ಪಾಯಿಂಟು ನಂಗೆ ಕೇಳಿ, ನಾನು ಹೇಳ್ತೀನಿ, ಓಕೆನಾ? ಸರಿ, ಇದು ಫ್ರೆಂಡ್ಸ್ ಇವತ್ತಿನ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಿಮ್ಗೆ ಒಂದೊಂದು ಲೈಕ್ ಕೂಡ ನನಗೆ ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಒಳ್ಳೆ ವೀಡಿಯೋದಲ್ಲಿ ಬರ್ತೀನಿ. ಅಲ್ಲೇ ತನಕ ಟೇಕ್ ಕೇರ್, ಬಾಯ್ ಬಾಯ್.